ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ ಜಿಲ್ಲಾ ಮಟ್ಟದ Pratibha karanji ಕಾರ್ಯಕ್ರಮ ಉದ್ಘಾಟಿಸಿದ ಸಚಿವ ಮಾಂಕಾಳು ವೈದ್ಯ. ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಉತ್ತರ ಕನ್ನಡ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಭಟ್ಕಳ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳ ಜಿಲ್ಲಾ ಮಟ್ಟದ Pratibha karanji ಕಾರ್ಯಕ್ರಮವನ್ನು ಕಮಲಾವತಿ ಮತ್ತು ರಮಾನಾಥ ಶಾನ್ಭಾಗ ಸಭಾಭವನದಲ್ಲಿ ಸಚಿವ ಮಾಂಕಾಳು ವೈದ್ಯರು ಉದ್ಘಾಟಿಸಿದರು. Pratibha karanji ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಲಿಕೆಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಸರ್ಕಾರದ ವತಿಯಿಂದ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ನನ್ನ ಮೊದಲ ಆದ್ಯತೆ ಶಿಕ್ಷಣಕ್ಕೆ. ಸಮಾಜದ ಪ್ರತಿಯೊಬ್ಬರೂ ಶಿಕ್ಷಿತರಾಗಬೇಕು. ಶಿಕ್ಷಿತರಾಗುವುದರ ಜೊತೆಗೆ ನಾವು ನಮ್ಮಲ್ಲಿ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು. ನಾವು ನಮ್ಮಲ್ಲಿ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ನಾವು ಪಡೆದ ಶಿಕ್ಷಣಕ್ಕೆ ಒಂದು ಅರ್ಥ ಬರುತ್ತದೆ ಎಂದು ಅವರು ಹೇಳಿದರು.
ಈಗ ನೀವು ಇಲ್ಲಿ ಬಂದಿದ್ರಿ, ಇಲ್ಲಿ ಎಲ್ಲರೂ ಇಡೀ ಜಿಲ್ಲೆಯ ಶಿಕ್ಷಕರ ಜೊತೆಯಲ್ಲಿ ಅಥವಾ ಬೇರೆ ಬೇರೆ ಪ್ರತಿಭೆ ಇದ್ದಂಥ ಮಕ್ಕಳ ಜೊತೆಯಲ್ಲಿ ಸಂಪರ್ಕ ಅಥವಾ ಎಲ್ಲರೂ ಕೂಡಿಕೊಂಡು ಮತ್ತೆ ಕಲಿಯುವಂಥದ್ದು ಇರ್ತದೆ. ಕಲೀಲಿಕ್ಕೆ ಈ ವೇದಿಕೆ ಮಾಡ್ಕೊಡ್ತದೆ, ಅವಕಾಶ ಮಾಡಿಕೊಡ್ತದೆ. ಹಾಗಾಗಿ ಬರೀ ಶಿಕ್ಷಣ ಪರ್ಸೆಂಟೇಜಿಗೆ ಮಾತ್ರ ಸೀಮಿತವಾಗಿ ಇರಬಾರ್ದು. ಎಲ್ಲ ರಂಗದಲ್ಲೂ ಮಕ್ಕಳು ಕ್ರೀಡೆ ಇರ್ಬೋದು, ಮತ್ತೆ ಮತ್ತೆ ಹೇಳ್ತೀನಿ, ಅಥವಾ ಬೇರೆ ಬೇರೆ ಅವರಿಗೆ ಮಕ್ಕಳಿಗೆ ಆಸಕ್ತಿ ಇರುವ ಯಾವುದೇ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಲಿಕ್ಕೆ ಶಿಕ್ಷಕರ ಸಹಕಾರ ಬೇಕು, ಪಾಲಕರ ಸಹಕಾರ ಬೇಕು. ಬರೀ ಒಂದೇ ಪರ್ಸೆಂಟೇಜಿಗೆ ಮಾತ್ರ ಸೀಮಿತವಾಗಿ ಇರಬೇಡಿ ಅಂತ ಹೇಳಲಿಕ್ಕೆ ನಾನು ಇಷ್ಟ. ಅದ್ರ ಜೊತೆಯಲ್ಲಿ ಮಾನವೀಯತೆ ಬೇಕು. ಈಗ ಬಹಳ ಅಥವಾ ಒಳ್ಳೊಳ್ಳೆ ಅವಕಾಶವನ್ನ ಪಡ್ಕೊಳ್ತೀರಿ, ಅಲ್ಲಿ ಮನುಷ್ಯತ್ವ ಇಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ. ಶಿಕ್ಷಕರು ಇದನ್ನು ಮುಂದಿನ ದಿನದಲ್ಲಿ ಪ್ರತಿಯೊಂದು ಶಾಲೆಯಲ್ಲೂ ಮಕ್ಕಳಿಗೆ ನೈತಿಕ ಶಿಕ್ಷಣವನ್ನು ಕೊಡುವಂಥ ವ್ಯವಸ್ಥೆ ಹೆಚ್ಚಾಗಬೇಕು. ಇದೇ ಈಗ ಆದರೂ ಅದರ ಬಗ್ಗೆ ಹೆಚ್ಚು ಕಾಳಜಿಯನ್ನು ತಗೊಳ್ಳಿ. ಯಾಕೆಂದರೆ ಏನೇ ಮಾಡಿದರೂ ನಾವು ಇನ್ನೊಬ್ಬರಿಗೆ ಸ್ಪಂದಿಸದಿದ್ದರೆ, ಏನೇ ಇದ್ದು ಅಥವಾ ಎಷ್ಟೇ ಓದಿದ್ರು ಅಥವಾ ಯಾವುದೇ ಪ್ರತಿಭೆ ಇದ್ದರೂ ಅದು ಪ್ರಯೋಜನ ಆಗೋದಿಲ್ಲ.
ಇನ್ನೊಬ್ಬರಿಗೆ ಸ್ಪಂದಿಸುವಂಥದ್ದು, ಇನ್ನೊಬ್ಬರಿಗೆ ಸಹಾಯ ಸಹಕಾರ ಮಾಡುವಂಥದ್ದು ಕಲಿಬೇಕು. ಇಂಥ ವೇದಿಕೆ ಅದು ಅವಕಾಶ ಆಗ್ತದೆ. ಹಾಗಾಗಿ ನಿಮ್ಮೆಲ್ಲರ ಹತ್ರ ಹೇಳ್ತೇನೆ, ಏನು ಜಿಲ್ಲೆಯ ಮೂಲೆ ಮೂಲೆಯಿಂದ ಬಂದಿದ್ರಿ, ಐದು ತಾಲೂಕಿಂದ, ಐದು ತಾಲೂಕಿಂದ ಬಂದಿದೆ. ನಮ್ಮದು ಶಿಕ್ಷಣಕ್ಕೆ ಜಿಲ್ಲೆ ಎರಡು, ಸಿರ್ಸಿ ಬೇರೆ, ಕಾರವಾರ.
ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೇರಿದಂತೆ ವಿವಿಧ ಅಧಿಕಾರಿಗಳು, ಸಾರ್ವಜನಿಕರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Karaavali Samaachaara news bureau.